ವೀರ ಹನುಮಾನ ಕಿ. ಬಡತನಕ್ಕೆ ಉಣುವ ಚಿಂತೆ, ಬಡತನಕ್ಕೆ, ಬಡತನಕ್ಕೆ, ಬಡತನಕ್ಕೆ ಉಣುವ ಚಿಂತೆ, ಉಣುವುದಾದರ ಇಡುವ ಚಿಂತೆ, ಉಣುವುದಾದರ ಇಡುವ ಚಿಂತೆ, ಇಡುವುದಾದರ ಕೊಡುವ ಚಿಂತೆ, ಉಣುವುದಾದರ ಇಡುವ ಚಿಂತೆ, ಇಡುವುದಾದರ ಕೊಡುವ ಚಿಂತೆ, ಕೊಡುವುದಾದರೆ ಹೆಂಡರ ಚಿಂತೆ. ಏನ್ರಿ, ಈ ಸೃಷ್ಟಿ ಒಳಗೆ ದೇವರ ಎಂತಿಂತ ಚಿಂತೆ ಹಚ್ಚಿಕೊಟ್ಟು ಕಳಿಯಾನ. ಎರಡು ಅಕ್ಷರ ಸಂಸಾರ, ಬರೇ ಎರಡೇ ಅಕ್ಷರ ಸಂಸಾರ. ಹುಟ್ಟು, ಸಾವು, ತಾಯಿ, ತಂದೆ, ಗಂಡ, ಹೆಂಡತಿ, ಸಾವ, ಭಾವ, ಒಳ್ಳೇದು, ಕೆಟ್ಟದು, ಎರಡೇ ಅಕ್ಷರ ಸಂಸಾರ. ನಮ್ಮ ಜೀವನನೇ ಬರೇ ಎರಡು ಅಕ್ಷರದಾಗೆ ಮುಪ್ಪಾಗಿ ಹೋಗ್ತದೆ. ಅದು ನಂದು, ಇದು ನಿಂದು. 100 ಎಕರೆ ಆಸ್ತಿ ಗೂಟ ಅಲ್ಲಿತ್ತು, 25 ಎಕರೆ ಗೂಟ ಇಲ್ಲಿತ್ತು. ಕಚೇಡದು ಹೋಗಾತಿಗೆ ಏನಿಲ್ಲ, ನಡೆಯೋದು ಝಡ್ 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 ಝಡ್. ಏನಿಲ್ಲ. ಹೋಗುವಾಗ ಖಾಲಿ, ಬರುವಾಗ ಖಾಲಿ, ಏನೂ ಇಲ್ಲ ಸಂಸಾರದೊಳಗೆ. ಹೆಂಡರಾದರೆ ಉಡುವುದಾದರೆ ತೊಡುವುದಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಇಂಥ ಮಕ್ಕಳ ಚಿಂತೆ. ಹೆಂಡರಾದರೆ ಮಕ್ಕಳ ಚಿಂತೆ. ಅಳಗಲ್ ಪಂಚಿ ಹೊಡೆದು ಗಪ್ಪು ಕೊಟ್ಟು ಅರ್ಥ. ಮಕ್ಕಳಾದರೆ ಬದುಕಿನ ಚಿಂತೆ. ಇಂಥ ಮಳಿ ಬಂದು ಹೆಸರು ಬಾಬರಿ ಆದ್ರೆ ಹ್ಯಾಂಗ ಬದುಕಬೇಕ್ರಿ? ಹೆಂಡರಾದರ ಮಕ್ಕಳ ಚಿಂತೆ, ಹೆಂಡರಾದರ ಮಕ್ಕಳ ಚಿಂತೆ, ಮಕ್ಕಳಾದರ ಬದುಕಿನ ಚಿಂತೆ, ಬದುಕಾದರ ಕೇಡಿನ ಚಿಂತೆ. ಉಂಡು ಹ್ಯಾಂಗ್ರು ಜೀವನ ಮಾಡಬಹುದು, ಉರಿ ಚಳಿ ಒಳಗೊಂದು ಹೋಗುತ್ತವಲ್ಲ ಬಂದು. ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರ ಬದುಕಿನ ಚಿಂತೆ, ಬದುಕಾದರ ಕೇಡಿನ ಚಿಂತೆ.
ಬದುಕಾದರ ಕೇಡಿನ ಚಿಂತೆ, ಕೆಡದಿರೆ ಮರಣದ ಚಿಂತೆ. ನೋಡಿ, ಏನಾರು ಬಂದಿಲ್ಲ ಅಂದ್ರೆ ಯಪ್ಪ ಸಾಯ್ತೀನಲ್ಲ, ಅದೊಂದು ದುಃಖ. ಕೈಯಾಗ ಬಡಿಗೆ ಹಿಡ್ಕೊಂಡು ಎಲ್ಲಿಂದಲೇ ಕುಂಟ್ಕೋತ ಕೆಸರಾಗ ಮುಟ್ಕೋತ ನಡ್ಕೋತ ನಡ್ಕೋತ ಹೋಗಿ ಮಕ್ಕಳ ಅನ್ನ ಹಾಕಲಿಕ್ಕೆ ತಯಾರಿಲ್ಲ, ಸೊಸೆದವ್ರ ನಂಬಲಿಕ್ಕೆ ತಯಾರಿಲ್ಲ. ಈರಪ್ಪನ ಗುಡಿಗೆ ನಾವೇನ್ ಬೀಳೋದು ತಪ್ಪಲಿಕ್ಕಿಲ್ಲ. ಹೆಂಡರಾದರ ಮಕ್ಕಳ ಚಿಂತೆ, ಮಕ್ಕಳಾದರ ಬದುಕಿನ ಚಿಂತೆ, ಬದುಕಾದರ ಕೇಡಿನ ಚಿಂತೆ, ಕೆಡದಿರ ಮರಣದ ಚಿಂತೆ. ಹಲವು ಚಿಂತೆಯನ್ನ ಬಿಟ್ಟು ಶಿವ ಚಿಂತೆಯಲ್ಲಿ ಇರುವರನ, ಹಲವು ಚಿಂತೆಯನ್ನ ಬಿಟ್ಟು ಶಿವ ಚಿಂತೆಯಲ್ಲಿ ಇರುವರನ ಒಬ್ಬರನ ಕಾಣೆಂದ ನಮ್ಮ ನಿಜ ಶರಣ ಅಂಬಿಗಾರ ಚೌಡಯ್ಯ, ನಿಜ ಶರಣ. ತಂದೆ ಸತ್ತರ ತೆಲವು ಹೋದಂತೆ, ತಂದೆ ಸತ್ತರೆ, ತಂದೆ ಸತ್ತರೆ ತೆಲವು ಹೋದಂತೆ, ತಾಯಿ ಸತ್ತರ ಹೊಟ್ಟೆನ ಕರಳು ಹರಿದಂತೆ, ತಾಯಿ ಸತ್ತರ ಹೊಟ್ಟೆನ ಕರಳು ಹರಿದಂತೆ, ಅಣ್ಣ ಸತ್ತರ ಬಲಭುಜ ಹೋದಂತೆ, ತಮ್ಮ ಸತ್ತರ ಎಡಭುಜ ಹೋದಂತೆ. ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರ ಎಡಭುಜ ಹೋದಂತೆ, ಅಕ್ಕ ತಂಗಿಯಂದರು ಸತ್ತರೆ ಎರಡು ಕಣ್ಣುಗಳು ಹೋದಂತೆ, ಅಕ್ಕ ತಂಗಿಯಂದರು ಸತ್ತರ ಎರಡು ಕಣ್ಣುಗಳು ಹೋದಂತೆ, ತನಗೆ ಬೇಕಾಗಲಾರದ ಸತಿಯರು ಸತ್ತರ ಎಡಗಾಲಿನ ಪಾದರಕ್ಷೆ ಹರದಂತೆ, ತನಗೆ ಬೇಕಾಗಲಾರದ ಸತಿಯರು ಸತ್ತರ ಎಡಗಾಲಿನ ಪಾದರಕ್ಷೆ ಹರದಂತೆ, ತನಗೆ ಬೇಕಾಗದ ಸತಿಯರು ಸತ್ತರೆ. ಇಲ್ಲೇಕಪ್ಪ ದೋ ನಂಬರ. ತನಗೆ ಬೇಕಾಗದ ಸತಿಯರು ಸತ್ತರ ಹೇಮರೆಡ್ಡಿ ಮಲ್ಲಮ್ಮನ ಕಳಸವು ಹೋದಂತ ಚೆನ್ನ ಮಲ್ಲಿಕಾರ್ಜುನ ದೇವ, ಚೆನ್ನ ಮಲ್ಲಿಕಾರ್ಜುನ ದೇವ. ಒಡೆಯ ಕೂಡಲ ಸಂಗಮ ಲಿಂಗ. ಸ್ವಲ್ಪ ಮೈಕ್ ಬಿಡ್ರಿ, ಇದು ಹೆಚ್ಚಿಗೆ ಮಾಡ್ರಿ. ಒಡೆಯ ಕೂಡಲ ಸಂಗಮ ಲಿಂಗ, ಪೊಡವಿಯ ಬುಡ ನೀನೆ ತುಂಗ, ಬಿಡದೆ ನುಡಿದ ನಾಮ ಪುಂಗ, ಘಡನೆ ದೂರು ಅಜನ ಭಂಗ, ಬಿಡದೆ ನುಡಿದ ನಾಮ ಪುಂಗ, ಘಡನೆ ದೂರು ಅಜನ ಭಂಗ. ಸ್ವಲ್ಪ ಕಮ್ಮಿ ಮಾಡ್ರಿ.
ನುಡಿದ ನಾಮ ತುಂಗ. ಲಿಂಗ ಮಧ್ಯ ಜಗ, ಲಿಂಗ ಮಧ್ಯ ಜಗ ಸರ್ವಮ ಎಂಬ ಭವ ಹುಡುತ ಕೂಗ. ಈಗ ಸರಾಯಿ ಮಧ್ಯ ಜಗತ್ತು ಸರ್ವಮದ ಈಗ. ಅವ ಹಿಂದಿತ್ತು ಲಿಂಗ ಮಧ್ಯ ಜಗ ಸರ್ವ ಮತ್ತಿತ್ತು, ಈಗ ಸರಾಯಿ ಮಧ್ಯ ಜಗತ್ತು ಸರ್ವಮ ಆಗಿಬಿಟ್ಟದ್ರಿ. ಲಿಂಗ ಮಧ್ಯ ಜಗ ಸರ್ವಮ ಎಂಬ ಭವ ಹುಡಿತ ಕೂಗ. ಮಂಗಲ ಮಹಾದೇವನ ಅಂಗೈದೊಳಗ ಅಡಗಿತ್ತು ಸರ್ವ ಜಾಗ. ಮಂಗಲ ಮಹಾದೇವನ ಅಂಗೈದೊಳಗ ಅಡಗಿತ್ತು ಸರ್ವ ಜಾಗ. ಅಂಗೈದೊಳಗಿದ್ದ ಲಿಂಗವ ಹಿಡದು ನುಡಿದು ಮೂರಕ್ಷರಿಗ. ಸಂಗಮನಾಥನ ಗುಂಗಿನೊಳಗ ಇದ್ದ, ಸಂಗಮನಾಥನ ಗುಂಗಿನೊಳಗ ಇದ್ದ ತ್ರಿಕಾಲ ಪೂಜೆ. ಕೇಳಿ, ಇಷ್ಟ ಲಿಂಗ ಶ್ರೇಷ್ಠ ಬಸವ ಕೊಟ್ಟಿದನು ವೀರಶೈವ ಧರ್ಮೀಗ. ಇಷ್ಟ ಲಿಂಗ ಶ್ರೇಷ್ಠ ಬಸವ ಕೊಟ್ಟಿದನು ವೀರಶೈವ ಧರ್ಮೀಗ. ಯಾವ ಒಂದರ ಗಪ್ಪರಿ. ನಮ್ಮ ಅವ್ವರ್ದು ಬಸ್ನಾಗನು ಇದೇ ಹಾಲತ್ತದ, ಇಲ್ಲಿನೂ ಇದೇ ಹಾಲತ್ತದ ನೋಡ್ರಿ. ತಪ್ಪು ತಿಳಿದ್ರೆ ಅವ ತಪ್ಪು ತಿಳಿಯಕ್ ಹೋಗ್ಬೇಡ್ರಿ. ಇಷ್ಟ ಲಿಂಗ ಶ್ರೇಷ್ಠ ಬಸವ ಕೊಟ್ಟಿದನು ವೀರಶೈವ ಧರ್ಮೀಗ. ನಿಷ್ಠೆ ಪೂರ್ವಕ ಅಷ್ಟಾವರಣಗಳು ತಿಳಿಯಲ್ಲ ಮನದಾಗ. ಭ್ರಷ್ಟಾಚಾರವೆಲ್ಲ ನಷ್ಟವಾಗುತ್ತದ ಪಾಪ ಹೋಗದ ಕಡಿಗ. ಭ್ರಷ್ಟಾಚಾರವೆಲ್ಲ ನಷ್ಟವಾಗುತ್ತದ ಪಾಪ ಹೋಗದ ಕಡಿಗ. ಸೃಷ್ಟಿ ಒಳಗಿನ ಮಹಾಮಂತ್ರವು, ಸೃಷ್ಟಿ ಒಳಗಿನ ಮಹಾಮಂತ್ರವು ಪಠಿಸುವುದು ಬೆಳಗ. ಶಿವಲಿಂಗದಲ್ಲಿ ಶಿವ ಶಾಮೀಲಾದ ಶಿವ ಬೇಡರ ಕಣ್ಣಪ್ಪಗ. ಶಿವಲಿಂಗದಲ್ಲಿ ಶಿವ ಶಾಮೀಲಾದ ಶಿವ ಬೇಡರ ಕಣ್ಣಪ್ಪಗ. ಭಾವ ಭಕ್ತಿಗೆ ಮೆಚ್ಚಿ ಮಾರ್ಕಂಡ ಮುನಿ ಘನವಾದ ಲಿಂಗದೊಳಗ. ಭಾವ ಭಕ್ತಿಗೆ ಮೆಚ್ಚಿ ಮಾರ್ಕಂಡ.